ನೀವಿಬ್ರು ಹೇಳಿ, ಹೀರೋ ನೀವೇ ಹೇಳಿ.
ತುಂಬಾ ಎಮೋಷನಲ್ ಆಗ್ಬಿಟ್ರು ಅವರು.
ಇಲ್ಲ ಇಲ್ಲ, ಹೀರೋ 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 ಹೇಳ್ಬೇಕು ನಿಮ್ಗೆ.
ನಾನೇ ಆಂಕರಿಂಗ್ ಮಾಡ್ತೀನಿ ಹೇಳಿ,
ಈಗ ಗೊತ್ತಾಯ್ತಾ ಈಗ ಯಾರು ಹೀರೋ ಹೀರೋ ಅಂತ ಕೇಳ್ತಿದ್ರಲ್ಲ,
ನಾನೇ ಆಂಕರಿಂಗ್ ಮಾಡ್ತೀನಿ. ಹಾ ಹೇಳಿ, ಹೆಂಗ ಅನ್ಸ್ತು ನಿಮಗೆ?
ತುಂಬಾ ಖುಷಿ ಇದೆ ಸರ್, ತುಂಬಾ ಖುಷಿ ಆಗ್ತಾ ಇದೆ. ಆ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಾವು ಒಂದು ಪಾದಾರ್ಪಣೆ ಮಾಡಿದೀವಿ ಅಂದ್ರೆ ನಮಗ್ ತುಂಬಾ ಆ, ತುಂಬಾ
ಚಾಕ್ಲೇಟ್ ಚಾಕ್ಲೇಟ್ ಹೀರೋ.
ಇವರು ಸೈಕೋ ಹೀರೋ.
ತುಂಬಾ ಖುಷಿ ಇದೆ. ಜನ ಮೆಚ್ಕೊಂಡಿದ್ದಾರೆ ಸರ್, ಜನ ಮೆಚ್ಕೊಳೋದೇ ಇಂಪಾರ್ಟೆಂಟು.
ಹಾ,
ಜನ ಇಷ್ಟಪಟ್ಟಿದ್ದಾರೆ, ಮೆಚ್ಕೊಂಡಿದ್ದಾರೆ, ಥಿಯೇಟ್ರಿಗೆ ಬರ್ತಾ ಇದ್ದಾರೆ. ಸೊ ನೀವು ಅದೇ ರೀತಿ ಬನ್ನಿ, ನಮ್ಮ ಮೂವಿ ನೋಡಿ ಅಂತ ಕೇಳ್ತೀನಿ ಸರ್. ಖುಷಿ ಇದೆ.
ನಿಮ್ಗೆ ಹೆಂಗ ಅನ್ಸ್ತು ಹೇಳಿ?
ಎಸ್, ವಿಲನ್ ವಿಲನ್ ಯಾರು ಅಂತ ಕೇಳ್ತಿದ್ರು. ಯಾರು ಏನ್ ಪ್ರಮುಖ ಪಾತ್ರ ಪ್ರಮುಖ ರಿವೀಲ್ ಆಗಿದೆ.
ರಿವೀಲ್ ಆಗೋಯ್ತು ಇವಾಗ.
ಅದು ವಿಲನ್ ಏನಕ್ಕೆ ಆಗ್ತೀನಿ ಅನ್ನೋದೇ ಇನ್ನೊಂದು ದೊಡ್ಡ ಟ್ವಿಸ್ಟ್ ಸಿನಿಮಾಲಿ. ಯಾರು ಮಾಡ್ತಿರ್ತಾರೆ, ಯಾರು ಇವ್ರನ್ನ ಕ್ಯಾಚ್ ಆಗ್ತಿರ್ತಾರೆ, ಯಾರು ಇವ್ರು ಇವ್ರು ಯಾಕೆ ಇವ್ರನ್ನ ಹಿಂದೆ ಬಿದ್ದಿರ್ತಾರೆ, ಅದಕ್ಕೆ ನಾನು ಯಾಕೆ ಇವ್ರಿಂದ ಬಿದ್ದಿರ್ತೀನಿ ಅಂದ್ರೆ ಸಿನಿಮಾ. ಸೊ ತುಂಬಾ ಖುಷಿ ಆಯ್ತು.
ಟೋಟಲ್ ಕೊನೆ ಕ್ಯಾಚ್ ಆಫೀಸರ್ ಯಾರು?
ಕ್ಯಾಚ್ ಆಫೀಸರು ಕ್ಯಾಚ್ ಆಫೀಸರ್ ಯಾರಿಗೆ ಸಿಗ್ತಾರೋ ಅವರೇ, ಯಾರಿಗೆ ಸಿಗ್ತಾರೋ ಫೈನಲ್ ಅವರೇ ಕ್ಯಾಚ್ ಆಫೀಸರ್.
ಅವರೇ ಅಷ್ಟೇ ಅಷ್ಟೇ.
ಸೊ ಹಣ್ಣು ಎಲ್ಲಾರು ಹೋಗಿ ಬೀಳುತ್ತೆ ಬುಟ್ಟಿಗೆ, ಬಟ್ ಲಾಸ್ಟ್ ಬುಟ್ಟಿಗೆ ಯಾರು ಉಳಿತದೋ ಅದೇ ಕ್ಯಾಚ್ ಆಫೀಸರು.
ಹುಡುಗಿ ಯಾವ್ದು ಸೆಲೆಕ್ಟ್ ಮಾಡ್ಕೋತಾಳೋ ಹಂಗೆ ಹಂಗೆ.
ಹುಡುಗಿ ಯಾರು ಸೆಲೆಕ್ಟ್, ಹುಡುಗಿ ಓ ಹಂಗೆ ಹೀರೋಯಿನ್ ಯಾರು ಸೆಲೆಕ್ಟ್ ಮಾಡ್ತಾರೆ ನೋಡಿದ್ರ ಅಲ್ಲೂ ಟ್ವಿಸ್ಟು. ಹೀರೋಯಿನ್ ಸೆಲೆಕ್ಟ್ ಮಾಡೋದು ಮುಖ್ಯ ಆಗಿರ್ತದೆ. ಯಾರು ಸೆಲೆಕ್ಟ್ ಮಾಡ್ಕೊಳೋದಲ್ಲ, ಯಾರು ಸೆಲೆಕ್ಟ್ ಮಾಡ್ಕೊಬೇಕು ಅವ್ರನ್ನ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಅದೇ ಮುಖ್ಯ. ಎಸ್, ನಿಮ್ಗೇನ್ ಅನ್ನಿಸ್ತು ಈಗ ಮೊದಲನೇ ಸಿನಿಮಾ ಸ್ಕ್ರೀನ್ ಅಲ್ಲಿ, ಬಿಗ್ ಸ್ಕ್ರೀನ್ ಅಲ್ಲಿ ಬೆಳ್ಳಿತಾರೆ?
ನಿಮಗೆ ಮೊದಲನೇ ಸಿನಿಮಾ ಬಿಗ್ ಸ್ಕ್ರೀನ್ ಅಲ್ಲಿ, ಸೊ ಎಕ್ಸ್ಪೆಕ್ಟ್ ಮಾಡಿಲ್ಲ ಇದು ಇಷ್ಟೊಂದು ಚೆನ್ನಾಗಿ ಬರುತ್ತೆ ಆ್ಯಂಡ್ ಫಸ್ಟ್ ಡೇ ಫಸ್ಟ್ ಶೋನೇ ಇಷ್ಟೊಂದೊಂದು ಬ್ಲಾಸ್ಟ್ ಆಗುತ್ತೆ ಅಂತ ನಾನು ಅನ್ಕೊಂಡಿಲ್ಲ. ಸೊ ಇದೇ ಥರ ಎಲ್ಲರೂ ಸಪೋರ್ಟ್ ಮಾಡಬೇಕು. ಸೊ ನಾವು ಫಸ್ಟ್ ಟೈಮ್ ಮಾಡಿದ್ದೀವಿ, ಮೂರು ಜನನು ಫಸ್ಟ್ ಟೈಮ್ ಮಾಡಿದ್ದೀವಿ. ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೊಂಡಿರೋದು ತುಂಬ ಖುಷಿ ಆಗ್ತಿದೆ. ಸೊ ಇದೇ ಥರ ನಮ್ಮ ಕನ್ನಡ ಸಂಸ್ಥೆ ಜನರು ಎಲ್ಲರೂ ನೋಡಿ ಖುಷಿಪಟ್ಟು ಸಪೋರ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಅವತ್ತು ಕಳಿಸಿದ್ದೆ, ಇವತ್ತು ಖುಷಿ ಆಯ್ತಾ?
ಆ? ಆ, ಅದು ಓಕೆ, ಖುಷಿ ಆಯಿತು.
ಖುಷಿ ಆಯ್ತಾ?
ಖುಷಿ ಆಗ್ಲೇಬೇಕು ಇವತ್ತು.
ಹಾಂ ಹಾಂ
ಗಾಂಧಿನಗರದಲ್ಲಿ ಸಿನಿಮಾ ರಿಲೀಸ್ ಆಗೋದೊಂದು ದೊಡ್ಡ ವಿಷಯ ಅದು.
ಅದು
ಏನ್ ಏನ್ ಹೇಳ್ತಾ ಇದ್ದೀನಿ, ನನ್ನ ಒಂದು ಬೆಸ್ಟ್ ಹೇಳ್ತೀನಿ, ನೀವು ಮೂರು ಜನ ಬ್ಲೆಸ್ ಮಾಡಿ ಬ್ಲೆಸ್ಸಿಂಗ್ ಇದೆ ನಿಮಗೆ.
ಸೊ ಮೊದಲನೇ ಸಿನಿಮಾನೇ ಥಿಯೇಟ್ರು, ನರ್ತಕಿ ಥಿಯೇಟ್ರಲ್ಲಿ. ಹ್ಮ್
ಹೌದು, ಖಂಡಿತ.
ಕಾರಣ ಏನು ಅಂದ್ರೆ ಈ ಥಿಯೇಟ್ರಿಗೆ ಹೊಸಬ್ರು ಸಿನಿಮಾ ಸಿಗೋದು ಅಷ್ಟು
ಹೌದು
ಹೌದೌದು, ಖಂಡಿತ
ಸುಲಭ ಅಲ್ಲ.
ಹೌದು ಹೌದು.
ಹೌದು.
ನಾವು ಯಾರೋ ಕುತ್ಕೊಂಡು ಮಾತಾಡ್ತೀವಲ್ಲ, ಅಷ್ಟು ಸುಲಭ ಅಲ್ಲ.
ಅಂಡ್ ಇನ್ನೊಂದು ಹೇಳಲೇಬೇಕು, ಇದೇ ಸಿನಿಮಾಲಿ ನಾನು two thousand three four something Apta Mitra cinema ನೋಡಿದ್ದೆ ನಾನು.
ಓ ವಾವ್,
ವಿಷ್ಣು ಸರ್ದು ಆಪ್ತ ಸಿನಿಮಾ, Apta Mitra cinema twenty sixth year sorry week ಏನೋ ಹೋಗಿತ್ತು. ಚಿಕ್ಕ ಹುಡುಗ ಅವಾಗ ಬಂದು ಆಪ್ತ ಮಿತ್ರ ನೋಡಿದ್ದೆ. ಇವತ್ತು ಅದೇ ಥಿಯೇಟ್ರಲ್ಲಿ ನಮ್ಮ cinema,
ನಮ್ಮ cinema
ಖುಷಿ.
Vishnu sir cinema release ಆಗಿರೋ ಸಿನಿಮಾ ನಮ್ಮ ಸಿನಿಮಾ ರಿಲೀಸ್ ಆಗಿದೆ ಅಂದ್ರೆ ಬಹಳ ಹೆಮ್ಮೆ ವಿಚಾರ ಇದು. ಅಂಡ್ ಇದೇ ಥಿಯೇಟ್ರಿಗೆ ನಾನು ತುಂಬಾ ಸಲ ಮೈಕ್ ಇಟ್ಕೊಂಡು ರಿವ್ಯೂ ತಗೊಳಕ್ ಬಂದಿದ್ದೆ. ತುಂಬಾ ದೊಡ್ಡ ದೊಡ್ಡ ಸಿನಿಮಾಗಳು, ತುಂಬಾ ಎಲ್ಲಾ ತರ ಸಿನಿಮಾಗಳು ತಗೊಂಡಿದ್ದೆ. ಇವತ್ತು ಆ ನಮ್ಮ ಸಿನಿಮಾಗೆ ರಿವ್ಯೂ ಕೊಡ್ತಾ ಇದ್ದೀನಿ ಅಂದ್ರೆ ಬಹಳಷ್ಟು ಖುಷಿ ಆಗುತ್ತೆ, ಹೆಮ್ಮೆ.
ನಮ್ಮ ಸಿನಿಮಾ ಹೌದು, ಖುಷಿ ಇದೆ.
ಆ ಜರ್ನಿ ತುಂಬಾ ದೊಡ್ಡದಿದೆ ಎಲ್ಲಾರ್ದು. ಇವರಿಬ್ರಿಗೂ ಒಳ್ಳೇದಾಗ್ಲಿ, ನನಗೂ ಅಷ್ಟೇ ಒಳ್ಳೇದಾಗ್ಲಿ,
ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಲ್ಲರೂ ಎಲ್ಲರಿಗೂ ನಮ್ಮ ಇಡೀ ಸಿನಿಮಾ ಟೀಮ್ಗೂ ಒಳ್ಳೇದಾಗ್ಲಿ.
ಅಂಡ್ ನಮ್ಮ ಇಡೀ ಸಿನಿಮಾ ಟೀಮ್ಗೆ ಒಳ್ಳೇದಾಗ್ಲಿ. ನಮ್ಮ ಡೈರೆಕ್ಟ್ರು ನಮ್ಗೆ ಚಾನ್ಸ್ ಕೊಟ್ಟಿದ್ದಾರೆ, ಯಾವತ್ತಿಗೂ ಮರೆಯಲ್ಲ.
ಹೌದು
ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ ಮೈನ್ ನಮಗೆ ಇಷ್ಟು ಥಿಯೇಟರ್ ಸಿಗಬೇಕು ಅಂದ್ರೆ ಅವ್ರದ್ದೇ, ಅವ್ರ ಪರಿಶ್ರಮದಿಂದಲೇ, ಅವರ ಒಂದು ಶ್ರಮದಿಂದಲೇ ಈ ಸಿನಿಮಾ ಆಗಿದ್ದು.
ಹೌದು.
ಆ, ಸಖತ್ತು ಆ, ಮೇ- ಅಣ್ಣ ಆಂಟಿ ಇರ್ಬೋದು, ಇವರ ತಾಯಿ ಇರ್ಬೋದು, ಆ, ಭಾಳಷ್ಟು ಶ್ರಮ ವಹಿಸಿದ್ದಾರೆ ಸಿನಿಮಾಗೋಸ್ಕರ. ಅವ್ರ ಇಡೀ ಫ್ಯಾಮಿಲಿ ಸಪೋರ್ಟಿವ್ ಆಗಿ ನಿಂತಿದೆ. ಆ್ಯಂಡ್ ಕೆಲವೊಂದು ಫ್ಯಾಮಿಲಿ ಟಚ್ಚು ಮಾಡೋಕ್ಕೋಗಲ್ಲ ಸಿನಿಮಾ ಅಂದರೆ, ಬಟ್ ಇವರು ಇಡೀ ಫ್ಯಾಮಿಲಿ ನಿಂತಿದಲ್ಲ, ಅದು ದೊಡ್ಡ ವಿಚಾರ. ಒಬ್ಬರೋ ಇಬ್ಬರ ಸಿನಿಮಾ ಫ್ಯಾಮಿಲಿ ಸಪೋರ್ಟ್ ಕೊಡ್, ಬಟ್ ಇಡೀ ಫ್ಯಾಮಿಲಿ ಸಪೋರ್ಟ್ ಕೊಡ್ತಾರೆ ಇವ್ರಿಗೆ, ಅದು ಭಾಳಷ್ಟು ಖುಷಿ ಆಗುತ್ತೆ. ಈ ಥರ ಫ್ಯಾಮಿಲಿಗಳು ಸಿನಿಮಾಗಳು ಸಪೋರ್ಟ್ ಕೊಟ್ಟರೆ ಕನ್ನಡ ಚಿತ್ರರಂಗ ಎಲ್ಲೋ ಹೋಗುತ್ತೆ. ಆ್ಯಂಡ್ ಈ ಥರ ಸಿನಿಮಾಗಳು ದಯವಿಟ್ಟು ಬಂದು ಗೆಲ್ಸಿ ನಾನು ಕೇಳ್ಕೊಂಡು.
ಇನ್ನೊಂದು, ಮೇಡಮ್ ಅವ್ರಿಗೆ ಮಾತ್ರ ಪರಭಾಷೆ ಕಳಿಸಿ ನೀವು ಹೋಗೋಕೆ ರೆಡಿ ಆಗಿದ್ದೀರಾ?
ನಮಗೆ ಕೊಟ್ಟರೆ ಯಾವಾಗ ಹುಡುಗರು ಕೊಟ್ಟರೆ ಹೋಗ್ತೀವಿ, ಆದರೆ ಪರಭಾಷೆ ಅಂತ ಏನಲ್ಲ, ಆ್ಯಕ್ಟಿಂಗ್ ಚಾನ್ಸ್ ಅಂತಾರಲ್ಲ ಆ ಥರದ್ದೊಂದು. ನಮ್ಮ ಪರ್ಫಾರ್ಮೆನ್ಸ್ ಇಷ್ಟಪಟ್ಟು ಯಾರು ಬೇಕಾದ್ರೂ ತೊಂಬೋದು.
ಮೇಡಮ್ ಇಲ್ಲೇ ಇರ್ತೀರಲ್ವಾ?
ನಾವ್ ಇಲ್ಲೇ ಇರ್ತೀವಿ ಸರ್, ಇಲ್ಲೇ. ಇಲ್ಲಿಂದ ಬಂದ್ಮೇಲೆ ಅದ್ ಹೆಂಗ್ ಬೇರೆ ಕಡೆ?
ಅವ್ರಿಗೆ ಭಯ ಆಗ್ಬಿಟ್ಟಿದೆ,
ಅಯ್ಯೋ, ನೀವು ಸುಮ್ಮನಿರಿ ನೀವು.
ಭಯ ಆಗಿದೆ.
Okay, all the best.
Thank you,
Thank you so much sir.
ಒಳ್ಳೇದಾಗ್ಲಿ.
thank you.
ಆ, ಗೊತ್ತಿಲ್ಲ, ದೇವ್ರು ನಿಮ್ಗೆ ಒಳ್ಳೇದು ಮಾಡಿದ್ದಾನೆ ಅಂತ ನನ್ನ ಅನಿಸಿಕೆ.
Thank you, thank you. ಹೌದೌದು ಹೌದು.
Yes sir sir
ಓಕೆನಾ? ಸಿನಿಮಾ ನೋಡ್ಬಿಟ್ಟು ನಾನು ನಿಮ್ಗೆ ರಿವ್ಯೂ ಕೊಡ್ತೀನಿ.
Okay okay
thank you so much.
ಖಂಡಿತ sir, thank you.
thank you, thank you.